ರೊಕ್ಕ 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 ಯರಡಕ್ಕೂ ದುಃಖ ಕಾಣಕ್ಕ. ರೊಕ್ಕ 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 ಯರಡಕ್ಕೂ ದುಃಖ ಕಾಣಕ್ಕ. ಮಕ್ಕಳ ಮರಿಗಳ ಮಾಡುವುದು ರೊಕ್ಕ, ಸಕ್ಕರೆ ತುಪ್ಪವ ತಿನ್ನಿಸೋದು ರೊಕ್ಕ. ಮಕ್ಕಳ ಮರಿಗಳ ಮಾಡುವುದು ರೊಕ್ಕ, ಸಕ್ಕರೆ ತುಪ್ಪವ ತಿನ್ನಿಸೋದು ರೊಕ್ಕ. ಕಕ್ಕುಲಾತಿಯನ್ನು ಬಿಡಿಸೋದು ರೊಕ್ಕ, ಕಕ್ಕುಲಾತಿಯನ್ನು ಬಿಡಿಸೋದು ರೊಕ್ಕ. ಗಕ್ಕನೆ ಹೋದರೆ ಘಾತಕನಕ್ಕ. ರೊಕ್ಕ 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 ಯರಡಕ್ಕೂ ದುಃಖ ಕಾನಕ್ಕ. ನೆಂಟರ ಇಷ್ಟರ ಮರೆಸೋದು ರೊಕ್ಕ, ಕಂಟಕಗಳ ಪರಿಹರಿಸೋದು ರೊಕ್ಕ. ನೆಂಟರ ಇಷ್ಟರ ಮರೆಸೋದು ರೊಕ್ಕ, ಕಂಟಕಗಳ ಪರಿಹರಿಸೋದು ರೊಕ್ಕ. ಗಂಟು ಕಟ್ಟಲಿಕ್ಕೆ ಕಲಿಸೋದು ರೊಕ್ಕ, ಗಂಟು ಕಟ್ಟಲಿಕ್ಕೆ ಕಲಿಸೋದು ರೊಕ್ಕ. ತುಂಟತನಗಳನ್ನು ಬಲಿಸೋದು ರೊಕ್ಕ. ರೊಕ್ಕ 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 ಯರಡಕ್ಕೂ ದುಃಖ ಕಾನಕ್ಕ. ಇಲ್ಲದ ಗುಣಗಳ ತರಿಸುವುದು ರೊಕ್ಕ, ಸಲ್ಲದ ನಾಣ್ಯವ ನಡೆಸೋದು ರೊಕ್ಕ. ಇಲ್ಲದ ಗುಣಗಳ ತರಿಸೋದು ರೊಕ್ಕ, ಸಲ್ಲದ ನಾಣ್ಯವ ನಡೆಸೋದು ರೊಕ್ಕ. ಬೆಲ್ಲಕ್ಕಿಂತಲೂ ಬಹು ಸವಿಯಾದ ರೊಕ್ಕ, ಬೆಲ್ಲಕ್ಕಿಂತಲೂ ಬಹು ಸವಿಯಾದ ರೊಕ್ಕ. ಇಲ್ಲಾಗಿರಲು ದುಃಖ ಕನಕ್ಕ. ರೊಕ್ಕ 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 ಯರಡಕ್ಕೂ ದುಃಖ ಕಾಣಕ್ಕ. ಉಂಟಾದ ಗುಣಗಳ ಮರೆಸೋದು ರೊಕ್ಕ, ಬಂಟರನ್ನೆಲ್ಲ ಭರಿಸೋದು ರೊಕ್ಕ. ಉಂಟಾದ ಗುಣಗಳ ಮರೆಸೋದು ರೊಕ್ಕ, ಬಂಟರನ್ನೆಲ್ಲ ಭರಿಸೋದು ರೊಕ್ಕ. ಕಂಟಿ ಸರಿಗೆಯನ್ನು ಗಳಿಸೋದು ರೊಕ್ಕ, ಕಂಟಿ ಸರಿಗೆಯನ್ನು ಗಳಿಸೋದು ರೊಕ್ಕ. ಒಂಟೆ ಕುದುರೆ ಆನೆ ತರಿಸೋದು ರೊಕ್ಕ. ರೊಕ್ಕ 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 ಯರಡಕ್ಕೂ ದುಃಖ ಕಾಣಕ್ಕ. ವಿದ್ಯದ ಜನರನ್ನು ಕರೆಸೋದು ರೊಕ್ಕ, ಹೊದ್ದಿದ್ದ ಜನರನ್ನು ಬಿಡಿಸೋದು ರೊಕ್ಕ. ವಿದ್ಯದ ಜನರನ್ನು ಕರೆಸೋದು ರೊಕ್ಕ, ಹೊದ್ದಿದ್ದ ಜನರನ್ನು ಬಿಡಿಸೋದು ರೊಕ್ಕ. ಮುದ್ದು ಪುರಂದರ ವಿಠಲನ ಭಜಿಸುವ, ಮುದ್ದು ಪುರಂದರ ವಿಠಲನ ಮರೆಸುವ, ಬಿದ್ದೋಗು ರೊಕ್ಕವ ಸುಡು ನೀನಕ್ಕ. ರೊಕ್ಕ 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 ಯರಡಕ್ಕೂ ದುಃಖ ಕಾನಕ್ಕ. ರೊಕ್ಕ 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 ಯರಡಕ್ಕೂ ದುಃಖ ಕಾನಕ್ಕ.